ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ ಶಿಕ್ಷಕರ ಕಲ್ಯಾಣ ನಿಧಿಯಿಂದ ಶಿಕ್ಷಕರ ಮಕ್ಕಳಿಗೆ ನೀಡ್ತಕ್ಕಂತಹ ವಿದ್ಯಾರ್ಥಿ ವೇತನ ಅಥವಾ ಆರ್ಥಿಕ ಸಹಾಯಧನಕ್ಕೆ ಯಾವ ರೀತಿಯಾಗಿ ಈ ವರ್ಷಕ್ಕೆ ಸಂಬಂಧಪಟ್ಟ ಹಾಗೆ ಆನ್ಲೈನ್ನಲ್ಲಿ ಅಪ್ಲಿಕೇಶನ್ಗಳನ್ನು ಹಾಕಬೇಕು ಅನ್ನೋದನ್ನ ನೋಡೋಣ. ಮೊದಲನೇದಾಗಿ ನೀವು ಯಾವುದಾದ್ರೂ ಒಂದು ಸರ್ಚ್ ಬಾರ್ ಅನ್ನ ಓಪನ್ ಮಾಡ್ಕೊಳ್ಳಿ. ಅದರಲ್ಲಿ K S T B F online ಅಂತ ಹೇಳಿ ಸರ್ಚ್ ಮಾಡಿ. ನಮಗೆ ಸರ್ಚ್ನಲ್ಲಿ ಮೊದಲನೇ ಆಯ್ಕೆ ಬರುತ್ತೆ ಟೀಚರ್ಸ್ ಬೆನಿಫಿಟ್ ಫಂಡ್ ಅಂತ ಹೇಳಿ, ಅದನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಈಗ ನಾವು K S T B F ನ ಅಂದ್ರೆ ಕರ್ನಾಟಕ ರಾಜ್ಯ ಶಿಕ್ಷಕರ ಕಲ್ಯಾಣ ನಿಧಿಯ ಒಂದು ಹೋಮ್ ಪೇಜ್ ನಲ್ಲಿ ಇರ್ತೀವಿ. ಇದರಲ್ಲಿ ಎರಡನೇ ಆಯ್ಕೆ ಫೈನಾನ್ಷಿಯಲ್ ಅಸಿಸ್ಟೆನ್ಸ್ ಅಂತ ಇದೆ. ಆ ಫೈನಾನ್ಷಿಯಲ್ ಅಸಿಸ್ಟೆನ್ಸ್ ಅನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಶಿಕ್ಷಕರು ತಮ್ಮ ಎಲ್ ಎಂ ಎಸ್ I ಡಿಯನ್ನ ಅಥವಾ ಮೊಬೈಲ್ ನಂಬರ್ ಅನ್ನ ಬಳಸಿ ಲಾಗಿನ್ ಆಗ್ಬೋದಾಗಿರುತ್ತೆ. ಇಲ್ಲಿ ನಾನು ಮೊಬೈಲ್ ನಂಬರ್ ಅನ್ನ ಬಳಸಿ ಲಾಗಿನ್ ಆಗ್ತೀನಿ. ಮೊಬೈಲ್ ನಂಬರ್ ಅನ್ನ ಬಳಸಿ ಲಾಗಿನ್ ಆಗ್ಲಿಕ್ಕೂ ಕೂಡ ಎರಡು ಆಪ್ಷನ್ ಇದೆ, ಒ ಟಿ ಪಿ ಮತ್ತು ಪಾಸ್ವರ್ಡ್ ಅಂತ. ಇಲ್ಲಿ ಪಾಸ್ವರ್ಡ್ ಗೊತ್ತಿರೋದ್ರಿಂದಾಗಿ ಪಾಸ್ವರ್ಡ್ ಅನ್ನ ಬಳಸಿ ಲಾಗಿನ್ ಆಗ್ತಾ ಇದ್ದೀನಿ. ಒಂದು ವೇಳೆ ನಿಮಗೆ ಪಾಸ್ವರ್ಡ್ ಗೊತ್ತಿಲ್ಲ ಅಂದ್ರೆ ರಿಸೆಟ್ ಕೂಡ ಮಾಡ್ಬೋದು. ರಿಸೆಟ್ ಮಾಡೋದು ಬೇಡ ಅಂದ್ರೆ ಒ ಟಿ ಪಿ ಕೂಡ ನೀವು ಬಳಸಿ ಲಾಗಿನ್ ಆಗ್ಬೋದು. ನೀವು ರಿಜಿಸ್ಟರ್ ಆದಂತಹ ಮೊಬೈಲ್ ನಂಬರ್ಗೆ ಒ ಟಿ ಪಿ ಬರುತ್ತೆ. ಒ ಟಿ ಪಿಯನ್ನು ಬಳಸಿ ಕೂಡ ನೀವು ಲಾಗಿನ್ ಆಗ್ಬೋದಾಗಿರುತ್ತೆ. ನಾನಿಲ್ಲಿ ಪಾಸ್ವರ್ಡ್ ಅನ್ನ ಬಳಸಿ ಲಾಗಿನ್ ಆಗ್ತಾ ಇದ್ದೀನಿ. ಪಾಸ್ವರ್ಡ್ ಅನ್ನ ಎಂಟರ್ ಮಾಡಿದ ನಂತರ ಅಲ್ಲಿ ನಿಮ್ಗೆ ನಮ್ಜ ನಂಬರ್ ಕ್ಯಾಪ್ಚಾ ಕಾಣುತ್ತೆ. ಆ ನಂಬರ್ ಕ್ಯಾಪ್ಚಾವನ್ನ ಕೂಡ ನೀವು ಎಂಟರ್ ಮಾಡಬೇಕಾಗುತ್ತೆ. ಅನಂತರ ಲಾಗಿನ್ ಅಂತಕ್ಕಂಥ ಆಯ್ಕೆಯನ್ನ ಕ್ಲಿಕ್ ಮಾಡಬೇಕು. ಒಂದ್ ವೇಳೆ ನಿಮಗೆ ಪಾಸ್ವರ್ಡ್ ಮರ್ತೋಗಿದ್ರೆ ಫರ್ಗಾಟ್ ಪಾಸ್ವರ್ಡ್ ಆಯ್ಕೆಯನ್ನ ಬಳಸಿ ಕೂಡ ನೀವು ಪಾಸ್ವರ್ಡ್ ಅನ್ನ ರೀಸೆಟ್ ಮಾಡಬಹುದು. ಲಾಗಿನ್ ಆಯ್ಕೆಯನ್ನ ಕ್ಲಿಕ್ ಮಾಡ್ತೀನಿ. ಲಾಗಿನ್ ಆಯ್ಕೆಯನ್ನ ಕ್ಲಿಕ್ ಮಾಡಿದ ನಂತರ ನಮಗೆ ಮೇಲ್ಭಾಗದಲ್ಲಿ ಸಬ್ ಮೆನುಗಳು ಕಾಣಿಸುತ್ತೆ. ಹೋಮ್ ಅಂತ ಇದೆ, ಅದಂತರ ಎಲ್ ಎಂ ಎಸ್ ಇದೆ, ಮೆಡಿಕಲ್ ಅಸಿಸ್ಟೆನ್ಸ್ ಇದೆ, ರೂಮ್ಸ್ ಅಂಡ್ ಬಿಲ್ಡಿಂಗ್ಸ್ ಇದೆ, ಫೈನಾನ್ಷಿಯಲ್ ಅಸಿಸ್ಟೆನ್ಸ್ ಅಂತ ಇದೆ. ಮೊಬೈಲ್ನಲ್ಲಾದ್ರೆ ಒನ್ ಬೈ ಒನ್ ಕಾಣಿಸ್ತಾ ಹೋಗುತ್ತೆ. ಇಲ್ಲಿ ಮೂರು ಗೆರೆ ಬರುತ್ತೆ. ಆ ಮೂರು ಗೆರೆಯನ್ನ ಕ್ಲಿಕ್ ಮಾಡಿದ್ರೆ ನಿಮಗೆ ಒನ್ ಬೈ ಒನ್ ಆಪ್ಷನ್ ಕಾಣಿಸ್ತಾ ಹೋಗುತ್ತೆ. ಇಲ್ಲಿ ಫೈನಾನ್ಷಿಯಲ್ ಅಸಿಸ್ಟೆನ್ಸ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಫೈನಾನ್ಷಿಯಲ್ ಅಸಿಸ್ಟೆನ್ಸ್ ಅಲ್ಲಿ ನಾಲ್ಕು ಆಯ್ಕೆ ಇದೆ. ನಾವೀಗ ಮಾಡ್ತಾ ಇರ್ತಕ್ಕಂಥದ್ದು financial assistance for education, higher education ಅನ್ನು ಮಾಡ್ತಾ ಇರ್ತಕ್ಕಂತಹ ವಿದ್ಯಾರ್ಥಿಗಳಿಗಾಗಿ ಎರಡನೇ ಆಯ್ಕೆಯನ್ನು ಸೆಲೆಕ್ಟ್ ಮಾಡ್ಕೋಬೇಕು. ಎರಡನೇ ಆಯ್ಕೆಯನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಈಗ ಆ ಶಿಕ್ಷಕರಿಗೆ ಸಂಬಂಧಪಟ್ಟಂತಹ ಅವರ ಮಕ್ಕಳ ವಿವರಗಳನ್ನ ತೋರಿಸುತ್ತೆ. ಈಗ ಇದರಲ್ಲಿ ನಾವು ಆ ವಿದ್ಯಾರ್ಥಿಗೆ ಸಂಬಂಧಪಟ್ಟಂತಹ ವಿವರಗಳು ನೋಡಿ ಅದರ ಮುಂದೆ ಓಪನ್ ಅಂತ ಇದೆ, ಅದನ್ನ ನಾವು ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಒಂದ್ ವೇಳೆ ನೀವೇನಾದರೂ ಹೊಸದಾಗಿ ಅಪ್ಲೈ ಮಾಡ್ತಾ ಇದ್ರೆ ಈ ಮೇಲ್ಭಾಗದಲ್ಲಿ ನಿಮಗೆ ಫಾರ್ ನ್ಯೂ ಅಪ್ಲಿಕೇಶನ್ ಅಂತೇಳಿ ಕಾಣಿಸುತ್ತೆ. ಆ ಅಪ್ಲಿಕೇಶನ್ ಅನ್ನು ನೀವು ಫಾರ್ ನ್ಯೂ ಅಪ್ಲಿಕೇಶನ್ ಆಯ್ಕೆನ ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ನಾನಿಲ್ಲಿ ಓಪನ್ ಮಾಡ್ತೀನಿ.
ಈಗ ನಿಮ್ಗೆ ಇಲ್ಲಿ ಕ್ಲಿಕ್ here to modify ಅಂತ ಹೇಳಿ ಆಕ್ಷನ್ ಅಲ್ಲಿ ಕಾಣಿಸ್ತಾ ಇದೆ. ಈ ಅಪ್ಲಿಕೇಶನ್ ಈಗಾಗಲೇ ಅರ್ಧ ಆಗಿರೋದ್ರಿಂದಾಗಿ ಕ್ಲಿಕ್ here to modify ಅಂತ ಕಾಣಿಸುತ್ತೆ. ಒಂದ್ ವೇಳೆ ಅಪ್ಲೈ ಮಾಡಿಲ್ಲ ಅಂದ್ರೆ ನಿಮಗೆ ನ್ಯೂ ಅಪ್ಲಿಕೇಶನ್ ಅಂತಕ್ಕಂಥ ಆಯ್ಕೆ ಕಾಣಿಸುತ್ತೆ. ಇದನ್ನ ಸೆಲೆಕ್ಟ್ ಮಾಡ್ಕೋಬೇಕು. ಮೊದಲೇ ಬಟನ್ ನಮಗೆ ಯೂಸರ್ ಇನ್ಸ್ಟ್ರಕ್ಷನ್ ಇರುತ್ತೆ. ಈ ಯೂಸರ್ ಇನ್ಸ್ಟ್ರಕ್ಷನ್ ಅನ್ನ ನೀವು ಒಮ್ಮೆ ಓದ್ಕೊಳ್ಳಿ. ಓದ್ಕೊಂಡ ನಂತರ ನೆಕ್ಸ್ಟ್ ಅಂತಕ್ಕಂಥ ಆಯ್ಕೆಯನ್ನ ಕ್ಲಿಕ್ ಮಾಡಿ. ಎರಡನೇ ಬಟನ್ ನಲ್ಲಿ ನಮಗೆ ಎಜುಕೇಶನಲ್ ಅಸಿಸ್ಟೆನ್ಸ್ ಡೀಟೇಲ್ಸ್ ಇರುತ್ತೆ. ಇದರಲ್ಲಿ ಶಿಕ್ಷಕರ ಹೆಸರು ಬಂದಿರುತ್ತೆ, ಅಕಾಡೆಮಿಕ್ ಇಯರ್ ಇರುತ್ತೆ, L M S I D number ಇರುತ್ತೆ, ಡಿಪಾರ್ಟ್ಮೆಂಟ್ ಯಾವ್ದಿರುತ್ತೆ, ಫೈನಾನ್ಷಿಯಲ್ ಅಸಿಸ್ಟೆನ್ಸ್ ಯಾವುದಕ್ಕೋಸ್ಕರ ಆಗ್ತಾ ಇದೀವಿ ಅಂತ ತೋರಿಸುತ್ತೆ, ಸ್ಟೂಡೆಂಟ್ ನೇಮ್ ಇರುತ್ತೆ, ಅಡ್ಮಿಟ್ ಡೇಟ್ ಇರುತ್ತೆ. ನೀವು ಅಡ್ಮಿಟ್ ಡೇಟ್ ಅನ್ನ ನೀವು ಚೇಂಜ್ ಮಾಡ್ಕೋಬಹುದು. ಸ್ಟೂಡೆಂಟ್ ಡೇಟ್ ಆಫ್ ಬರ್ತ್ ಅನ್ನ ಎಡಿಟ್ ಮಾಡಕ್ ಬರಲ್ಲ. ಕೋರ್ಸ್ ಟೈಪ್ ಅನ್ನ ನೀವು ಸೆಲೆಕ್ಟ್ ಮಾಡ್ಕೋಬೇಕು. ಅನಂತರ ಡಿಸ್ಟ್ರಿಕ್ಟ್ ಅನ್ನ ನೀವು ಸೆಲೆಕ್ಟ್ ಮಾಡ್ಕೋಬೇಕು. ಕೋರ್ಸ್ ಅಮೌಂಟ್ ಆಟೋಮೆಟಿಕಲಿ ಫೆಚ್ ಆಗುತ್ತೆ. ಬೇರೆ ಬೇರೆ ಕೋರ್ಸ್ಗಳಿಗೆ ಬೇರೆ ಬೇರೆ ಅಮೌಂಟ್ ಇರುತ್ತೆ. ಅದಾದ ನಂತರ ಟೈಪ್ ಆಫ್ ಇನ್ಸ್ಟಿಟ್ಯೂಷನ್ ಇದೆ. ಇಲ್ಲಿ ಗವರ್ನಮೆಂಟ್, ಏಡೆಡ್, ಅನ್ಏಡೆಡ್ ಇರುತ್ತೆ. ನಿಮಗೆ ಸಂಬಂಧಪಟ್ಟದ್ದನ್ನು ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ಅನಂತರ ಇನ್ಸ್ಟಿಟ್ಯೂಷನ್ ನೇಮ್ ಅಥವಾ ಸ್ಕೂಲ್ ನೇಮ್ ಇರುತ್ತೆ. ಅದನ್ನು ನೀವು ಮ್ಯಾನ್ಯುಯಲಿ ಟೈಪ್ ಮಾಡಬೇಕಾಗುತ್ತೆ. ಟೈಪ್ ಮಾಡಿದ ನಂತರ ನೀವು ಸೇವ್ ಡ್ರಾಫ್ಟ್ ಅಂತ ಹೇಳಿ ಆಯ್ಕೆಯನ್ನ ಸೆಲೆಕ್ಟ್ ಮಾಡ್ಕೋಬೇಕು. ಸೇವ್ ಸಕ್ಸಸ್ಫುಲಿ ಅಂತೇಳಿ ಬರುತ್ತೆ. ಅದಾದ ನಂತರ ನೀವು ನೆಕ್ಸ್ಟ್ ಅಂತಕ್ಕಂಥ ಆಯ್ಕೆಯನ್ನ ಸೆಲೆಕ್ಟ್ ಮಾಡ್ಕೋಬೇಕು. ಈಗ ನಮಗೆ ಶಿಕ್ಷಕರ ಬ್ಯಾಂಕ್ ವಿವರಗಳು ಕಾಣಿಸುತ್ತೆ. ಮೊದಲೇ ಇದು ಆ್ಯಡ್ ಆಗಿರುತ್ತೆ, ಆಟೋಮೆಟಿಕ್ ಆಗಿ ಫೆಚ್ ಆಗುತ್ತೆ. ಒಂದ್ ವೇಳೆ ನೀವು ಚೇಂಜ್ ಮಾಡಬೇಕು ಅಂತ ಇದ್ರೆ ಕೂಡ ಇದನ್ನ ನೀವು ಬದಲಾವಣೆ ಮಾಡ್ಲಿಕ್ಕೂ ಕೂಡ ಅವಕಾಶ ಇರುತ್ತೆ. ಇದೆಲ್ಲ ಸರಿ ಇತ್ತು ಅಂದ್ರೆ ಇದನ್ನು ಕೂಡ ನೀವು ಸೇವ್ ಡ್ರಾಫ್ಟ್ ಅಂತ ಹೇಳಿ ಕ್ಲಿಕ್ ಮಾಡಿ. ಇನ್ಫಾರ್ಮೇಶನ್ ಸೇವ್ಡ್ ಸಕ್ಸಸ್ಫುಲಿ ಅಂತ ಹೇಳಿ ಮೆಸೇಜ್ ಬರುತ್ತೆ. ಅದಾದ ನಂತರ ನೀವು ನೆಕ್ಸ್ಟ್ ಆಯ್ಕೆಯನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಈಗ ನಾವು ಡಾಕ್ಯುಮೆಂಟ್ ಅಪ್ಲೋಡ್ ವಿಂಡೋದಲ್ಲಿದ್ದೀವಿ. ಇದರಲ್ಲಿ ನಾವು ಟೀಚರ್ ವರ್ಕಿಂಗ್ ಸರ್ಟಿಫಿಕೇಟ್ ಹಾಕ್ಬೇಕಾಗತ್ತೆ, ಅವ್ರು ವರ್ಕ್ ಮಾಡ್ತಾ ಇದ್ರೆ. ಒಂದ್ ವೇಳೆ ರಿಟೈರ್ಡ್ ಆಗಿದ್ರೆ ಇಲ್ಲಿ ಪೆನ್ಷನ್ ಸರ್ಟಿಫಿಕೇಟ್ ಅನ್ನ ಹಾಕ್ಬೇಕಾಗುತ್ತೆ. ಅದಾದ ನಂತರ ಫೀ ರೆಸಿಪ್ಟ್ ಅನ್ನ ನಾವು ಅಪ್ಲೋಡ್ ಮಾಡಬೇಕು. Study certificate by the school ಅಥವಾ ಇನ್ಸ್ಟಿಟ್ಯೂಷನ್ ಏನಿರುತ್ತೆ ಅದನ್ನು ಅಪ್ಲೋಡ್ ಮಾಡಬೇಕು. Certify by head of the institution ಏನಿರುತ್ತೆ ಅದನ್ನು ಕೂಡ ನಾವು ಅಪ್ಲೋಡ್ ಮಾಡಬೇಕಾಗುತ್ತೆ. ಇದು ವರ್ಕಿಂಗ್ ಇದ್ರೆ. ಒಂದ್ ವೇಳೆ ರಿಟೈರ್ಡ್ ಇದ್ರೆ ರಿಟೈರ್ಡ್ ಮೇಲೆ ಕ್ಲಿಕ್ ಮಾಡಿದಾಗ ನಮಗೆ ವರ್ಕ್ ಸ್ಟೇಟಸ್ ಅಲ್ಲಿ ಪೆನ್ಷನ್ ಪೇಪರ್ ಅನ್ನ ಎಂಟರ್ ಮಾಡಬೇಕು, ಫೀ ರೆಸಿಪ್ಟ್ ಅನ್ನ ಅಪ್ಲೋಡ್ ಮಾಡಬೇಕು, ಸ್ಟಡಿ ಸರ್ಟಿಫಿಕೇಟ್ ಅನ್ನ ಅಪ್ಲೋಡ್ ಮಾಡಬೇಕು, ಜೊತೆಗೆ certified by head of the institution ಏನಿರುತ್ತೆ ವಿದ್ಯಾರ್ಥಿ ಸಂಬಂಧಪಟ್ಟಂತದ್ದು ಅದನ್ನು ಕೂಡ ಅಪ್ಲೋಡ್ ಮಾಡಬೇಕಾಗುತ್ತೆ. ಈ ಎಲ್ಲ ಡಾಕ್ಯುಮೆಂಟ್ಗಳು ಜೆ ಪಿ ಜಿ ಅಥವಾ P D F, P N G format ಅಲ್ಲಿ ಇರ್ಬೋದು. ಇನ್ನೂರೈವತ್ತು ಕೆ ಬಿ ಒಳಗಡೆ ನೀವು ಸ್ಕ್ಯಾನ್ ಮಾಡಿ ಇಟ್ಕೋಬೇಕಾಗತ್ತೆ. ನಾನಿಲ್ಲಿ ವರ್ಕಿಂಗ್ ಅನ್ನು ಕ್ಲಿಕ್ ಮಾಡ್ತೀನಿ, ಯಾಕೆಂದ್ರೆ ಈ ಶಿಕ್ಷಕರು ವರ್ಕ್ ಮಾಡ್ತಾ ಇದ್ದಾರೆ ಈಗ. ಈ ಮೊದಲನೇದಾಗಿ ಟೀಚರ್ ವರ್ಕಿಂಗ್ ಸರ್ಟಿಫಿಕೇಟ್ ಇದೆ, ಅದನ್ನ ಮೊದಲು ನಾವು ಅಪ್ಲೋಡ್ ಮಾಡಬೇಕಾಗುತ್ತೆ. ಚೂಸ್ ಫೈಲ್ ಮೇಲೆ ಕ್ಲಿಕ್ ಮಾಡಿ.
ಫೋಲ್ಡರಲ್ಲಿ ನೀವು ಎಲ್ಲಿ ಸೇವ್ ಮಾಡಿರ್ತೀರಾ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ, ಅಪ್ಲೋಡ್ ಮಾಡಿ, ಅಟ್ಯಾಚ್ಡ್ ಸಕ್ಸಸ್ಫುಲ್ಲಿ ಅಂತೇಳಿ ಬರುತ್ತೆ. ನೆಕ್ಸ್ಟ್ ಫೀ ರಿಸಿಪ್ಟ್ ಅನ್ನು ಕೂಡ ಅದೇ ಥರ ಚೂಸ್ ಫೈಲ್ ಮೇಲೆ ಕ್ಲಿಕ್ ಮಾಡಿ, ಓಪನ್ ಮಾಡಿ, ಅಪ್ಲೋಡ್ ಕೊಡಿ, ಅದು ಕೂಡ ಅಟ್ಯಾಚ್ಡ್ ಸಕ್ಸಸ್ಫುಲ್ಲಿ ಅಂತೇಳಿ ತೋರಿಸುತ್ತೆ. ಸ್ಟಡಿ ಸರ್ಟಿಫಿಕೇಟ್ ಅನ್ನು ಕೂಡ ನೀವು ಅದೇ ರೀತಿಯಾಗಿ ಚೂಸ್ ಮಾಡ್ಕೊಳ್ಳಿ ಮತ್ತು ಅಪ್ಲೋಡ್ ಮಾಡಿ. ಇಲ್ಲಿ ಸ್ಟಡಿ ಸರ್ಟಿಫಿಕೇಟ್ ಮತ್ತು head of the institution certification ಇರುತ್ತೆ, ಎರಡೂ ಕೂಡ ನೀವು ಒಂದನ್ನೇ ಅಪ್ಲೋಡ್ ಮಾಡ್ಬೋದು ಅಥವಾ ನೀವು ಬೇರೆ ಬೇರೆಯಾಗಿ ಬರ್ಸಿದ್ರೆ ಎರಡು ಕೂಡ ಅಪ್ಲೋಡ್ ಮಾಡ್ಬೋದಾಗಿರುತ್ತೆ. ಎಲ್ಲ ಡಾಕ್ಯುಮೆಂಟ್ಗಳನ್ನು ಅಪ್ಲೋಡ್ ಮಾಡಿದ ನಂತರ ನೀವು ಸೇವ್ ಡ್ರಾಫ್ಟ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಸೇವ್ ಡ್ರಾಫ್ಟ್ ಮೇಲೆ ಕ್ಲಿಕ್ ಮಾಡಿದ ನಂತರ ನಿಮಗೆ ಡಿಕ್ಲರೇಷನ್ ವಿಂಡೋ ಓಪನ್ ಆಗುತ್ತೆ. ಇದರಲ್ಲಿ I agree ಅಂತೇಳಿ ನೀವು ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ನಂತರ ಸಬ್ಮಿಟ್ ಅಂತಕ್ಕಂಥ ಆಯ್ಕೆಯನ್ನ ಸೆಲೆಕ್ಟ್ ಮಾಡಬೇಕಾಗುತ್ತೆ. ಈಗ ನೀವು ನೋಡ್ಬೋದು ಇಲ್ಲಿ ಸಬ್ಮಿಟೆಡ್ ಕ್ಯೂ ಟೀಚರ್ ಈಗ ಆಲ್ರೆಡಿ ಸಬ್ಮಿಟ್ ಮಾಡಿದ್ದಾರೆ. ಅಪ್ಲಿಕೇಶನ್ ನಂಬರ್ ಕೂಡ ಕಾಣಿಸುತ್ತೆ, ಯಾವ ದಿನಾಂಕದಂದು ಸಬ್ಮಿಟ್ ಮಾಡಿದ್ದಾರೆ ಅಂತ ತೋರಿಸುತ್ತೆ. ಅದಾದ್ಮೇಲೆ ಎರಡನೇದು ಪೆಂಡಿಂಗ್ ಎಲ್ಲಿದೆ ಅಂದ್ರೆ ಕೇಸ್ ವರ್ಕರ್ ಹತ್ರ ಇದೆ ಇದು. ಅದನ್ನು ನೀವು ನೋಡ್ಲಿಕ್ಕೆ ಕ್ಲಿಕ್ here to view ಅಂತ ಹೇಳಿ ಕ್ಲಿಕ್ ಮಾಡಿದ್ರೆ ನೀವು ಅದನ್ನ ವ್ಯೂ ಕೂಡ ಮಾಡ್ಬೋದು. ನೀವು ಇಲ್ಲಿ ಸರ್ಟಿಫಿಕೇಟ್ಗಳನ್ನು ನೋಡಬೇಕು ಅಂದ್ರೆ ಅದರ ಮೇಲೆ ಕ್ಲಿಕ್ ಮಾಡಿ ಅನಂತರ ಅದನ್ನು ನೀವು ನೋಡ್ಬೋದಾಗಿರುತ್ತೆ. ಅದೇ ತರ ಸ್ಟಡಿ ಸರ್ಟಿಫಿಕೇಟ್ ಅನ್ನು ಕೂಡ ನೀವು ಕ್ಲಿಕ್ ಮಾಡಿ ನೋಡ್ಬೋದು. ಮತ್ತು ಟೀಚರ್ ವರ್ಕಿಂಗ್ ಸರ್ಟಿಫಿಕೇಟ್ ಅನ್ನು ಕೂಡ ನೀವು ಕ್ಲಿಕ್ ಮಾಡೋದ್ರ ಮೂಲಕ ನೋಡ್ಬೋದು. ಹಾಗೆ certified by the head of the institution ಕೂಡ ನೀವು ಕ್ಲಿಕ್ ಮಾಡಿ ಓಪನ್ ಮಾಡೋದ್ರ ಮೂಲಕ ನೀವು ನೋಡ್ಬೋದಾಗಿರುತ್ತೆ. ಇಷ್ಟೆಲ್ಲ ಆದ್ಮೇಲೆ ಇದನ್ನ ನೀವು ಪ್ರಿಂಟ್ ಕೂಡ ತೆಗೆದು ಇಟ್ಕೋಬಹುದು. ಪ್ರಿಂಟ್ ಮಾಡಿ ಅದರ ಒಂದು ಕಾಪಿಯನ್ನು ನೀವು ಇಟ್ಕೋಬಹುದು. ಇಲ್ಲಾಂದ್ರೂ ಕೂಡ ಅದು ನಿಮ್ಮ ಲಾಗಿನ್ನಲ್ಲಿ ಯಾವಾಗಲೂ ಕೂಡ ತೋರಿಸ್ತಾ ಇರುತ್ತದು. ಹಾಗಾಗಿ ಪ್ರಿಂಟ್ ಅವಶ್ಯಕತೆ ಏನಿರಲ್ಲ. ನಿಮ್ಮ ಲಾಗಿನ್ನಲ್ಲಿ ನೀವು ಲಾಗಿನ್ ಆಗಿ ಅದರ ಸ್ಟೇಟಸ್ ಅನ್ನ ಯಾವಾಗ ಬೇಕಾದ್ರೂ ಕೂಡ ಚೆಕ್ ಮಾಡ್ಕೋಬಹುದಾಗಿರುತ್ತೆ.